ಬಿಗ್ ಬಾಸ್ ಮನೆಗೆ ಮತ್ತೆ ಕ್ಯಾಪ್ಟನ್ ಆಗಿದ್ದಾರೆ ರಘು ಅವರು ಈ ಒಂದು ವೀಕಲ್ಲಿ. ರಕ್ಷಿತಾ ಏನದು ಕಾಮನ್ ಆಗಿ ಅವಳಿಗೆ ಗೊತ್ತಿಲ್ಲದೇ ಆಯಿತು ಅನ್ಕೋತೀನಿ. ಅಭಿನ ಸೇವ್ ಮಾಡ್ಬೇಕಂತಾನೆ ಹೋಗಿದ್ದೇನೋ ಅವಳು, ಸರಿಯಾದ ಕಾರಣ ಕೊಡಲಿಲ್ಲ ರಘು ಅವ್ರನ್ನ ಯಾಕೆ ಅಂತ ಅವಳು. ಸೊ ರಘು ಅವ್ರು ಏನು ನಾಮಿನೇಷನ್ ಇದಕ್ಕೆ ಬರ್ತಾರೆ, ನಾಮಿನೇಷನಲ್ಲಿ ಆ ಒಂದು ಗೇಮ್ ಗೆಲ್ತಾರೆ. ಆವಾಗ ಕ್ಯಾಪ್ಟನ್ಸಿ ಇದು ಟಾಸ್ಕಿಗೆ ನಾಮಿನೇಟೆಡ್ ಟೀಮೇ ಇದು ಹೋಗುತ್ತೆ, ಮತ್ತು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು ರಘು ಅವರು. ತುಂಬಾ ಖುಷಿ ಆಯಿತು ರಘು ಅವರು ಒಂದು ಕ್ಯಾಪ್ಟನ್ ಆಗಿರೋದು. ಆ ಒಂದು ಪ್ಲೇಸ್ಗೆ ಅಥವಾ ಒಂದು ಕ್ಯಾಪ್ಟನ್ ಇದಕ್ಕೆ ಸರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು ರಘು ಅವರು. ತುಂಬಾ ಒಂದು ಡೀಸೆಂಟಾಗಿ ಅಥವಾ ತುಂಬಾ ಒಂದು ಮೆಚೂರ್ಡಾಗಿ ಬಿಹೇವ್ ಮಾಡ್ತಾರೆ ಆ ಒಂದು ಇದರಲ್ಲಿ ರಘು ಅವರು ಅಂತ ಹೇಳ್ಬೋದು. ರಘು ಅವ್ರು ಕ್ಯಾಪ್ಟನ್ ಆದಮೇಲೆ ಸುಮ್ಮನೆ ನಾನು ಗಿಲ್ಲಿ ಸ್ವಯಂ ಘೋಷಿತ ಏನಂತಾರೆ ವೈಸ್ ಕ್ಯಾಪ್ಟನ್ ಅಂತಲೇ ಹೇಳ್ಬಿಟ್ಟು ಇಬ್ಬರದು ಒಂದು ಮೋಟು ಪತ್ಲು ಒಂದು ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಸಖತ್ತಾಗಿ ಏನೋ ಕೆಲಸ ಮಾಡಿಸ್ತಾ ಇದ್ದಾರೆ ಗಿಲ್ಲಿ ಕಡೆಯಿಂದ. ರಘು ಅವರು ಕ್ಯಾಪ್ಟನ್ ಆದಮೇಲೆ ಎಲ್ಲ ಕಸ ಎಲ್ಲ ಗುಡಿಸು ಅಂತ ಗಿಲ್ಲಿ ಕಡೆಯಿಂದ ಕೆಲಸ ಮಾಡೋದು ಎಷ್ಟು, ಅವ್ರ ಕಡೆಯಿಂದ ಕೆಲಸ ಮಾಡಿಸೋದು ಎಷ್ಟು ಕಷ್ಟ ಅಂತ ನೀವೆಲ್ಲ ನೋಡಿರ್ತೀರ. ಆಲ್ಮೋಸ್ಟ್ ಲೈವಲ್ಲೂ ನೋಡಿದ್ರು 75% ಅವ್ರ ಮಾತಲ್ಲೇ ಏನಂತಾರೆ ಎಲ್ಲರೂ ಎಂಜಾಯ್ ಮಾಡ್ತಾನೆ ಇರ್ತಾರೆ. ಅಷ್ಟೊಂದೆಲ್ಲ ಅವ್ರದ್ದೇ ಇರುತ್ತೆ ಗಿಲ್ಲಿ. ಮತ್ತು ಏನು ರಘು ಬಂದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ತುಂಬಾ ಇವರಿಬ್ಬರದು ಒಂದು ಟಾಮ್ ಆ್ಯಂಡ್ ಜೆರ್ರಿ ಥರ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಒಂದಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಕಾಟ ಕೊಡ್ತಾರಪ್ಪ ಗಿಲ್ಲಿ ರಘುಗೆ. ಬಟ್ ರಘು ಅಂತ ಇದನ್ನು ಎಷ್ಟೊಂದು ಸಹಿಸ್ಕೋತಾರೆ ಅಂದೆ ಎಂಜಾಯ್ನೂ ಮಾಡ್ತಾರೆ ಅವರು. ಗಿಲ್ಲಿ ಜೊತೆಗೆ ಇದ್ರು ಸಾಕು ಕಣೋ ಸಾಕು, ಸುಮ್ಮನೆ ಇರೋ ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಎಂಜಾಯ್ನೂ ಮಾಡ್ತಾ ಇರ್ತಾರೆ. ಈ ಕಡೆ ರಘು ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಗಿಲ್ಲಿನ ಒಂದೇನು ಕ್ಲೀನ್ ಮಾಡೋಕ್ಕೆ ಹಾಕ್ತಾ ಇದ್ದಾರೆ, ಮತ್ತು ಏನು ಡಿವೈಡ್ ಮಾಡ್ತಾ ಇದ್ದಾರೆ ವರ್ಕ್ನ. ಅಲ್ಲೂ ಅಷ್ಟೇ ಗಿಲ್ಲಿ ಹೇಳ್ಬಿಟ್ಟಿದ್ದಾರೆ ಬಾತ್ರೂಮ್ ಇದು ಕ್ಲೀನಿಂಗಿಗೆ ಕಾವ್ಯಾಗೆ ಹಾಕಿ ಕಾವ್ಯಾಗೆ ಹಾಕಿ ಅನ್ನೋ ಥರ. ಸೊ ರೆಕಮೆಂಡ್ ಬಂದಿದೆ ಅಲ್ಲಿ ಹಾಕ್ತೀನಿ ಹಾಕ್ತೀನಿ ಕಾವ್ಯ ಹೇಳ್ತಾ ಇದ್ದಾಳೆ, ನನ್ನನ್ನು ಹಾಕಿ ನಾನು ಬೇಡ ಸ್ಪಂದನನ ಹಾಕಿ ಅಂತ ಅವಳು ಹೇಳ್ತಾ ಇದ್ದಾಳೆ. ಇಲ್ಲ ನಾನು ಹಾಕ್ತೀನಿ ಅಂದ ತಕ್ಷಣ ಓ ನೀವು ಇಲ್ಲ ಇನ್ನೊಬ್ಬರು ಮಾತು ಕೇಳಬೇಡಿ ಅಂತ ಅಲ್ಲಿ ಕಾವ್ಯ ಹೇಳ್ತಾ ಇದ್ದಾಳೆ. ಸೊ ಗಿಲ್ಲಿ ಮತ್ತು ಮೇ ಬಿ ಅಯ್ಯೋ ಕಾವ್ಯನೇ ಅವರು ಬಾತ್ರೂಮ್ ತೊಳೆಯೋಕೆ ಹಾಕಿರ್ಬೋದು, ಇಬ್ಬರು ಮಾತಾಡ್ತಾ ಇಲ್ಲ, ಸೊ ಎಲ್ಲಾದರೂ ಮಾತಾಡಲಿ ಅನ್ನೋ ಥರ ಅವ್ರದ್ದು ಒಂದು ಇಂಟೆನ್ಷನಿಂದ ಹಾಕಿರ್ಬೋದು ಅವರಿಬ್ಬರನ್ನ. ಸೊ ಕಂಪ್ಲೀಟಾಗಿ ಈ ಒಂದು ಇಬ್ಬರು ಕಾಂಬಿನೇಷನ್ನು ಅಥವಾ ಲೈವಲ್ಲೂ ನೋಡಿದ್ರೂ ಕಾಮಿಡಿ ಸಖತ್ತಾಗಿ ಬರ್ತಾ ಇದೆ. ನನ್ನನ್ನು ಯಾಕೋ ಪ್ರೀತಿಯಿಂದ ಮಾತಾಡ್ಸು ಅಂತ ಹೇಳ್ತಾ ಇದ್ದಾರೆ ಗಿಲ್ಲಿ ಅವರು. ಸಖತ್ತಾಗಿದೆ ಇಬ್ಬರದು ಒಂದು. ಬಟ್ ಎಲ್ಲೋ ಒಂದು ಕಡೆ ಟಾಸ್ಕ್ಗಳು ಕಮ್ಮಿ ಆಗ್ತಾಯಿದೆ ಅಂತ ಈ ಒಂದು ಸೀಸನಲ್ಲಿ ನನಗನ್ಸಿದ್ದು. ತುಂಬಾ ಈ ಸಲ ಕೊಡ್ಬೋದಾಗಿತ್ತು, 2 ಗ್ರೂಪ್ ಅಂತ ಮಾಡಿದರು, 3 ಟಾಸ್ಕಲ್ಲಿ ಮುಗಿಸೇ ಬಿಟ್ರು ಅಂತಲೇ ಹೇಳ್ಬೋದು. ಒಂದು ವೀಕು ಇನ್ನೊಂದೆರಡು ಟಾಸ್ಕ್ ಕೊಡ್ಬೋದಾಗಿತ್ತು. ತುಂಬಾ ಕೂತ್ಕೊಂಡು ಮಾತಾಡೋದು ಮಾತಾಡೋದು ಎಲ್ಲೋ ಒಂದು ಕಡೆ ಲೈವ್ ನೋಡಿದಾಗ ನಮಗೆ ತುಂಬ ಚೆನ್ನಾಗಿ ಅನಿಸಿರುತ್ತೆ. ಬಟ್ ಆವಾಗೇನೋ ನೈಟ್ ಒಂದು ಎಪಿಸೋಡಲ್ಲಿ ಅವರೇನು ಎಡಿಟಿಂಗ್ ಮಾಡಿರ್ತಾರೋ ತುಂಬಾ ಬೋರಿಂಗ್ ಅಂತ ಅನ್ನಿಸ್ತು ನನಗೆ ಒಂದು 2 ವೀಕಿಂದ. ಎಲ್ಲೋ ಒಂದು ಕಡೆ ಬೋರ್ ಹೊಡಿಸ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಕೂತ್ಕೊಂಡು ಮಾತಾಡಿರೋದನ್ನು ಜಾಸ್ತಿ ತೋರಿಸ್ಬಿಟ್ಟು. ಗಿಲ್ಲಿದಿರುತ್ತೆ ನಾರ್ಮಲಿ ಅದೇನು ಇದಾಗಲ್ಲ, ಬಟ್ ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ಗೇಮ್ ಕೊಟ್ಬಿಟ್ಟು ಇನ್ನೊಂದು ಸ್ವಲ್ಪ ಆ್ಯಕ್ಟಿವ್ ಆಗಿರೋ ಥರ ಇಲ್ಲ, ಸುಮ್ಮನೆ ಕೂತ್ಕೊಂಡು ಮಾತಾಡೋದಕ್ಕೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಅವರು ಅಂತಲೇ ಹೇಳ್ಬೋದು. ಕೆಲವೊಂದು ತುಂಬಾ ಇನ್ನೂ ಗೇಮ್ಗಳು ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೋರಿಂಗ್ ಅನ್ನೋ ಥರ ನನಗೆ ಫೀಲ್ ಆಯಿತು ಒಂದು 2 ವೀಕ್ಸಿಂದ. ಹೋದ ವೀಕು ಏನೋ ಒಂದು ಟಾಸ್ಕ್ ಇರಲಿಲ್ಲ, ಬಟ್ ಈ ವೀಕು ಟಾಸ್ಕ್ ಇಲ್ಲ ಅಂದ್ರೂ ಏನಂತಾರೆ ಟ್ಯೂಸ್ಡೇ ಎಪಿಸೋಡೇ ನಿನ್ನೆ 3 ಗಂಟೆ ಸ್ಟಾಪ್ ಮಾಡಿ ಅದನ್ನು ಇವತ್ತು ಕಂಟಿನ್ಯೂ ಮಾಡಿದ್ರು. ಅದೆಲ್ಲ ಅನ್ನೋಕ್ಕಿಂತ ಆ ಒಂದು ದಿನದ ಎಪಿಸೋಡ್ ಆವತ್ತೇ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಆ ಥರ ಒಂದು ನಿಮಗೇನು ನಿಮ್ಮ ಅಭಿಪ್ರಾಯ ತಿಳಿಸಿ. ಒಂದು ನೋಡೋಣ ಈ ವಾರದ ಕ್ಯಾಪ್ಟನ್ನು. ಸೊ ವೀಕೆಂಡಲ್ಲಿ ಏನೇನಿರುತ್ತೆ ಅಂತ ನಾಳೆ ಒಂದು ಇದರಲ್ಲಿ ನೋಡೋಣ. Thank you.